ನಮಸ್ಕಾರ. ಅರುಣಿಮಾ ಗರ್ಭಿಣಿ ಎಂದು ರಿಪೋರ್ಟ್ ಬಂದ ದಿನ ಎಲ್ಲರಿಗೂ ಖುಷಿಯೋ ಖುಷಿ. ಹೊಸದಾಗಿ ಬಂದ ಶಬ್ದವೇದಿ ಚಿತ್ರವನ್ನು ಅರುಣಿಮಾ ದಂಪತಿಗಳು ಥಿಯೇಟರ್ನಲ್ಲಿ ನೋಡಿದ್ದೇ ಕೊನೆ. ಅವರಿಬ್ಬರ ಖುಷಿಗೆ ತಾತ್ಕಾಲಿಕ ವಿಘ್ನವಾಯಿತು. ಈ ಹೊಸ ಅತಿಥಿಯ ಆಗಮನದ ಸುದ್ದಿ ಗೊತ್ತಾಗುತ್ತಿದ್ದಂತೆ ಆಪ್ತರು, ಬಂಧುಗಳು, ಸ್ನೇಹಿತರು ಅರುಣಿಮಳ ಬಗ್ಗೆ ವಿಶೇಷ ಕಾಳಜಿ ಮಾಡಲಾರಂಭಿಸಿದರು. ಪ್ರಾರಂಭದಲ್ಲಿ ಅವರತ್ತೆ ಪ್ರೀತಿಯಿಂದ ಇದ್ದರೂ ಐದಾರು ತಿಂಗಳುಗಳಾಗುತ್ತಿದ್ದಂತೆ ಆಧಾರವಿಲ್ಲದ ತಮ್ಮ ಆಲೋಚನೆಗೆ ಬದ್ಧರಾಗಿ ವರಸೆ ಬದಲಾಯಿಸಿದರು. ಹೆಣ್ಣು ಮಗು ಹುಟ್ಟುತ್ತೆ, ನೀನು ಮಲಗುವ ರೀತಿ, ಕುಳಿತುಕೊಳ್ಳುವ ರೀತಿ ಆಗನಿಸುತ್ತೆ ಎಂದು ದರ್ಪ ತೋರುತ್ತಿದ್ದರು. ಕ್ರಮೇಣ ಅದೇ ಮಾತುಗಳು ಅರುಣಿಮಗೆ ಮುಳ್ಳುಗಳಾಗಿ ಕಾಡಿ ಕರ್ಕಶ ಅನಿಸ್ತಿದ್ದವು. ಮೊದಮೊದಲು ಅರುಣಿಮ ಗಂಡನು ಆರಾಮವಾಗಿದ್ದ ಅನಿಸಿತ್ತು. ಅಮ್ಮನ ಮಾತುಗಳು ಅವನಿಗೆ ಗಂಡು ಮಗು ಹುಟ್ಟುತ್ತಿಲ್ಲ ಅನ್ನೋ ಕೊರಗು ತರಿಸಿದ್ದು ನಿಜ. ಆದರೆ ಅದನ್ನು ತೋರಕೂಡದೆ ಹೆಂಡತಿಗೆ ಕೊರತೆ ಆಗದಂತೆ ನೋಡಿಕೊಳ್ಳುತ್ತಿದ್ದ. ಅದರಿಂದ ಅರುಣಿಮಾ ಕೊರತೆ ನೀಗಿತೇ ವಿನಃ ಕೊರಗು ನೀಗಲಿಲ್ಲ. ಇನ್ನೇನು ಸೀಮಂತ ಕಾರ್ಯ ಆಗಬೇಕು ಅನ್ನುವಾಗಲೇ ಅರುಣಿಮಳ ಅತ್ತೆ, ಹುಟ್ಟೋ ಮಗು ಹೆಣ್ಣು ಅಂತ ಗೊತ್ತಾದ ಮೇಲೂ ಆ ಆಡಂಬರ ಬೇಕಾ ಎಂದು ಮಗನ ಕೈ ತಡೆದರು. ಸೂಕ್ಷ್ಮ ಮನಸ್ಸಿನ ಅರುಣಿಮಾ ಗಂಡನ ಮನೆಯವರ ತಾತ್ಸಾರವನ್ನು ಗಮನಿಸಿ ತವರು ಮನೆಯವರಿಗೆ ಫೋನ್ ಮಾಡಿ, ನನಗೆ ಸೀಮಂತ ಬೇಡ, ಅದೆಲ್ಲ ಯಾಕೆ, ನನಗಿಷ್ಟವಿಲ್ಲ, ಯಾರೂ ಏನು ತರಬೇಡಿ ಬರಬೇಡಿ ಎಂದು ಹಠ ಹಿಡಿದಳು. ಆದರೆ ಅರುಣಿಮಳ ತವರು ಮನೆಯವರು ಬಿಡಬೇಕೇ? ಅದ್ಧೂರಿಯಾಗಿ ಸೀಮಂತ ಕಾರ್ಯ ಮಾಡಿ ಕರೆದುಕೊಂಡು ಹೋಗಲು ಹೊಸ ಸೀರೆ, ಹಸಿರು ಹರಳಿನ ಉಂಗುರ ಸಹಿತ ಬಂದು ಸೀಮಂತ ಶಾಸ್ತ್ರಕ್ಕೆಂದು ಕೂರಿಸಿದಾಗ ಅರುಣಿಮಳ ಗಂಡನ ಸಂಬಂಧಿಯೊಬ್ಬರು ಸಿಹಿ ಖಾರ ತಿಂಡಿಗಳಿರುವ ಹರಿವಾಣಗಳನ್ನು ಹಿಡಿದು ಯಾವುದು ಬೇಕು ಎಂದರು. ಅರುಣಿಮಾ ಚಕ್ಕುಲಿ ಎನ್ನುತ್ತಾ ಚಕ್ಕುಲಿ ಕೋಡುಬಳೆ ಇರುವ ಹರಿವಾಣವನ್ನು ಮುಟ್ಟಿದಳು. ಆ ಹೆಂಗಸು ಹುಟ್ಟುವುದು ಎಣ್ಣೆ ಬಿಡು ಎಂದು ಮೆಲ್ಲನೆ ಯಾರಿಗೂ ಕೇಳಿಸದಾಗೆ ಅರುಣಿಮಾ ಒಬ್ಬಳಿಗೆ ಮಾತ್ರ ಕೇಳಿಸುವಂತೆ ಅನಕವಾಡಿದ್ರು. ಅಲ್ಲಿಂದಲೇ ಅರುಣಿಮಗೆ ಇನ್ನಿಲ್ಲದ ಅವ್ಯಕ್ತ ನೋವು ತಲ್ಲಣಗಳು ಪ್ರಾರಂಭವಾದವು. ಈ ಕೆಟ್ಟ ಜನರು ಈಗಲೇ ಹೀಗಾಡುತ್ತಾರಲ್ಲ, ಮುಂದೇನು ಎಂದು ನಿಟ್ಟುಸಿರು ಬಿಟ್ಟಳು. ಸೀಮಂತಕ್ಕೆ ಬಂದವರೆಲ್ಲ ಸಂಭ್ರಮದಿಂದ ಫೋಟೋ ತೆಗೆಸಿಕೊಂಡರೂ ಗಂಡ ಏನೋ ಕೆಲಸದ ನೆಪ ಹೇಳಿ ದೂರಕ್ಕೆ ದೂರವೇ ಉಳಿದಿದ್ದ. ಇವತ್ತಾದರೂ ಗಂಡನ ಜೊತೆ ಕುಳಿತು ಊಟ ಮಾಡಬೇಕು ಅನ್ನುವ ಆಸೆ ಇರಿಸಿಕೊಂಡಿದ್ದಳು ಅರುಣಿಮಾ. ಆದರೆ ಅವರತ್ತೆ ಏನೋ ಕೆಲಸ ಹೇಳಿ ತಪ್ಪಿಸಿದ್ದರು. ಇನ್ನೇನು ಹೆಂಡತಿಯನ್ನು ಕರೆದುಕೊಂಡು ಹೋಗುತ್ತಾರೆ ಎನ್ನುವಾಗಲೂ ಗಂಡ ಅನಿಸಿಕೊಂಡವನು ಹೋಗಿ ಬಾ, ಒಳ್ಳೆಯದಾಗಲಿ ಎಂದೊಂದು ಒಳ್ಳೆಯ ಮಾತು ಹೇಳಬಹುದಿತ್ತು.
ಆದರೆ ಹೇಳಲಿಲ್ಲ. ಕಡೆಯದಾಗಿ ಮುಖ ತೋರಿಸಿದ ಹಾಗೆ ಮಾಡಿ ತುಂಬ ಕೆಲಸವಿದೆ ಅನ್ನುವ ಹಾಗೆ ಹೋಗಿ ಮರೆಯಾದ. ಇಂಥ ಸೊಬಗಿಗೆ ಇವರಿಗೆ ಮದುವೆ ಬೇಕಿತ್ತೆ ಎಂಬ ಪ್ರಶ್ನೆ ಅರುಣಿಮಳನ್ನು ಬಹುವಾಗಿ ಕಾಡಿತು. ನಿಜವಾಗಿಯೂ ಅರುಣಿಮಳ ವನವಾಸ ಆ ಕ್ಷಣದಿಂದಲೇ ಪ್ರಾರಂಭವಾಯಿತು. ಆದರೆ ಅವಳ ತಂದೆ ಮನೆಯಲ್ಲಿ ಆಕೆಯನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಮಗಳ ಮನಸ್ಸಿನ ತಾಕಲಾಟಗಳು ಅವರ ಅಮ್ಮನಿಗೆ ಅರ್ಥವಾದರೂ ಅದನ್ನು ನೇರ ಹೇಳಿಕೊಳ್ಳದೆ ಒಬ್ಬರೇ ಕೊರಗುತ್ತಿದ್ದರು. ಹೆರಿಗೆಗೆ ಅನುಕೂಲವಾಗಲಿ ಎಂದು ಅರುಣಿಮಳನ್ನು ಪೇಟೆಯ ಅವರ ಮನೆಗೆ ಕರೆದುಕೊಂಡು ಹೋಗಿದ್ದರು. ಆದರೆ ಅವರ ಹಳ್ಳಿಯ ಮನೆಯಲ್ಲಿ ಫೋನ್ ಇದ್ದಂತೆ ಪೇಟೆ ಮನೆಯಲ್ಲಿ ಫೋನ್ ಇರಲಿಲ್ಲ. ಫೋನ್ ಏನಾದರೂ ಬಂದರೆ ಪಕ್ಕದ ಮನೆಗೆ ಹೋಗಿ ಮಾತನಾಡಬೇಕಾಗಿತ್ತು. ಅರುಣಿಮ ಗಂಡ ಫೋನ್ ಮಾಡ್ತಾನೆ ಎಂದೇ ಯಾವಾಗಲೂ ಪಕ್ಕದ ಮನೆ ಗೋಡೆಗೆ ಕಿವಿಯಾನಿಸಿ ಕುಳಿತುಕೊಳ್ಳುತ್ತಿದ್ದಳು. ಅವರೇನಾದರೂ ಕರೆದರೆ ಬೇಗ ಹೋಗೋಣ ಎಂದು. ಆದರೆ ನಿತ್ಯ ಫೋನ್ ಮಾಡಿ ವಿಚಾರಿಸಿಕೊಳ್ಳಬೇಕಾದ ಗಂಡ ವಾರಕ್ಕೆ ಒಂದು ದಿನ ಫೋನ್ ಮಾಡಿ ಹೇಗಿದ್ಯಾ, ಹುಷಾರು ಇಷ್ಟೇ ಹೇಳಿ ಫೋನ್ ಇಟ್ಟಿದ್ದ. ಅಲ್ಲಿಯೂ ಅರುಣಿಮಗೆ ಮುಜುಗರವಾಗಿತ್ತು. ಪಕ್ಕದ ಮನೆಯವರು ನಾವೇನೂ ಕೇಳಿಸಿಕೊಳ್ಳಲ್ಲ, ಮಾತಾಡೆ ಪಾಪ ಎನ್ನುತ್ತಿದ್ದರು. ಅರುಣಿಮಗೆ ಏನು ಹೇಳಬೇಕು ತಿಳಿಯುತ್ತಿರಲಿಲ್ಲ. ಅವರು ಫೋನ್ ಇಟ್ಟರು ಅನ್ಬೇಕಾ, ಹಾಗಂತ ಹೇಳೋಣ ಅನಿಸ್ತಿತ್ತು. ಛೇ, ಹಾಗೆ ಹೇಳಿದರೆ ಮರ್ಯಾದೆ ಪ್ರಶ್ನೆ ಅಂತ ಸಿಟಿಗೆ ಹೋದಾಗ ಮಾತನಾಡುತ್ತೇನೆ ಎನ್ನುತ್ತಾ ಬೇಗ ಬಂದಳು. ಆದರೆ ಮಗನನ್ನು ಮಾತಿನ ಹಿಡಿತದಲ್ಲಿಟ್ಟುಕೊಂಡಿದ್ದ ಅತ್ತೆಯ ಮೇಲೆ ಅರುಣಿಮಗೆ ದಿನೇ ದಿನೇ ಅಸಹನೆ ಹೆಚ್ಚಾಗತೊಡಗಿತು. ಇರಲಿ ಎಂದು ಡಾಕ್ಟರ್ ಬಳಿ ಹೋದಾಗ ಅವರು, ನಿಮ್ಮ ಹಸ್ಬೆಂಡನ್ನು ಕರೀರಿ, ಕೆಲವು ಮೆಡಿಸಿನ್ ಹಾಕಿದ್ದೀನಿ ತರಲಿ ಎಂದರು. ಅವರು ಬಂದಿಲ್ಲ, ಊರಲ್ಲಿದ್ದಾರೆ ಎಂದು ಸಂಕೋಚದಿಂದ ಉತ್ತರಿಸಿದಳು. ಡಾಕ್ಟರ್ ಕೂಡ ಹುಬ್ಬೇರಿಸುವುದನ್ನು ಕಂಡು ಅರುಣಿಮಗೆ ಮತ್ತಷ್ಟು ಚಿಂತೆ ಆಗಿತ್ತು. ಆದ ಬೇಸರವನ್ನು ಬದಿಗಿರಿಸಿ ಆದಷ್ಟು ಲವಲವಿಕೆಯಿಂದ ಇರಲು ಪ್ರಯತ್ನ ಪಡುತ್ತಿದ್ದಳು. ಗಂಡ ಒಂದೇ ಒಂದು ಬಾರಿ ಬಂದು ನೋಡಿ ಹೋಗಿದ್ರೆ, ಮಾತನಾಡಿಸಿದ್ರೆ ಎಂದು ಆಸೆ ಕಂಗಳಲ್ಲಿ ಕಾಯುತ್ತಿದ್ದಳು. ಆದರೆ ಅವನು ಅವರಮ್ಮನ ಅಪ್ಪಣೆಯ ವಿನ ತುಂಬು ಗರ್ಭಿಣಿ ಹೆಂಡತಿಯನ್ನು ಮಾತನಾಡಿಸಲು ಬರಲೇ ಇಲ್ಲ. ತುಂಬು ಗರ್ಭಿಣಿಯಾಗಿ ಗಂಡನ ಪ್ರೀತಿ ಬಯಸುವುದು ತಪ್ಪೇ? ನನಗೆ ಏಕೆ ಹೀಗೆ ಎಂಬ ನಿರಂತರ ಪ್ರಶ್ನಾವಳಿಗಳ ತೋಡರಿಕೆಯಲ್ಲಿ ಅರುಣಿಮ ತನಗೆ ತಾನೇ ಸಿಕ್ಕಿ ಒದ್ದಾಡುತ್ತಿದ್ದಳು. ಆದರೆ ಅವನು ಒಂದು ದಿನ ಇದ್ದಕ್ಕಿದ್ದಂತೆ ಕರೆ ಮಾಡಿ, ಸರಿಯಾಗಿ ಲೆಕ್ಕ ಇಟ್ಕೊಂಡಿಲ್ಲವಂತೆ, ನಿಂಗೆ ಗೊತ್ತಾಗಬಾರ್ದಾ, ಎಜುಕೇಟೆಡ್ ಅಂತೆ ಎಂದು ಸಿಡುಕುತ್ತಾ ಹೆಂಡತಿಗೆ ಮಾತನಾಡಲು ಅವಕಾಶ ಕೊಡದಂತೆ ಏನೋ ಹೇಳಿ ಹೊರಟ ಹೆಂಡತಿಯನ್ನು ಗದರಿ ಫೋನ್ ಕಟ್ ಮಾಡಿದ. ಹಾಗಂತೂ ಪಾಪ ಗರ್ಭಿಣಿ ಅರುಣಿಮಗೆ ಬಿಕ್ಕಿ ಬಿಕ್ಕಿ ಜೋರಾಗಿ ಅಳಬೇಕು ಅನಿಸಿತ್ತು. ಅತ್ತರೆ ಪಕ್ಕದ ಮನ ಮನೆಯವರು ಏನು ತಿಳಿಯುತ್ತಾರೆ ಎಂದು ಸುಮ್ಮನೆ ಬಂದಳು.
ಏನೇ ಏನಂತೆ ಎಂದು ಕೇಳಿದ್ರು. ಆರೋಗ್ಯ ವಿಚಾರಿಸಲು ಫೋನ್ ಮಾಡಿದ್ರು ಎಂದು ಸುಳ್ಳು ಹೇಳಿದ್ಲು. ಮನೆಯವರೆಲ್ಲ ಅಳಿಯ ಈಗ ಬಂದಿಲ್ಲ ಅಂದರೆ ಹೆರಿಗೆ ಸಮಯಕ್ಕೆ ಬರಬಹುದು, ಅದಕ್ಕೆ ಈಗ ಬರುತ್ತಿಲ್ಲ ಅಂದುಕೊಂಡು ಸುಮ್ಮನಾದರು. ಅರುಣಿಮಗೆ ದಿನ ತುಂಬಿತ್ತು, ಆದರೆ ನೋವಿರಲಿಲ್ಲ. ಮೊದಲ ಬಾಣಂತನ ಮಾಡ ಹೊರಟಿದ್ದ ಅರುಣಿಮಳ ತವರು ಮನೆಯವರಿಗೆ ದಿಗಿಲಾಗುತ್ತಿತ್ತು. ಆಸ್ಪತ್ರೆಗೆ ಹೋದರೆ ಅಲ್ಲಿ ಎಲ್ಲ ದಾಖಲಾತಿಗಳನ್ನು ಪೂರೈಸಿಕೊಂಡು ಇನ್ಪೇಷಂಟ್ ಎಂದು ಆಸ್ಪತ್ರೆಯವರು ಕರೆದಾಗಲಂತೂ ಭಯ ಆತಂಕಗಳು ಇನ್ನೂ ಹೆಚ್ಚಾದವು. ಅರುಣಿಮಾ ಕಾಲೇಜ್ ದಿನಗಳಲ್ಲಿ ಬಹಳ ಆಕ್ಟಿವ್ ಆಗಿದ್ದವಳು. ಹಾಗಾಗಿ ಅಲ್ಲಿದ್ದ ಕೆಲವು ನರ್ಸ್ಗಳಿಗೆ ಅರುಣಿಮಳ ಪರಿಚಯ ಸಹಜವಾಗಿತ್ತು. ಆ ಸಲುಗೆಯಿಂದಲೇ ಪದೇ ಪದೇ ಬಂದು ಮಾತನಾಡಿಸೋರು. ಅವರೆಲ್ಲರದು ಒಂದೇ ಪ್ರಶ್ನೆ, ನಿನ್ನ ಗಂಡ ಎಲ್ಲೇ ಎಂದು. ಅದಕ್ಕೆ ಉತ್ತರಿಸಲಾಗದ ಅರುಣಿಮಾ ಅವ್ಯಕ್ತ ನೋವನ್ನು ಅನುಭವಿಸುತ್ತಿದ್ದಳು. ಡಾಕ್ಟರ್ ಮತ್ತೆ ಎಲ್ಲಮ್ಮ ನಿನ್ನ ಹಸ್ಬೆಂಡ್ ನೋಡೋಣ ಅಂದರೆ ಪತ್ತೆ ಇಲ್ಲ ಎಂದಾಗಲಂತೂ ಅರುಣಿಮಾ ತಲೆ ಕೆಳಗೆ ಮಾಡಿದ್ಲು. ಅದನ್ನು ಕಂಡ ಡಾಕ್ಟರ್ ಬೇಸರವಾಗದಂತೆ ಅರುಣಿಮಳ ತಲೆ ನೆವರಿಸಿ, ಬರ್ತಾರೆ ಬಿಡು, ಮಗು ಹುಟ್ಟುತ್ತಲ್ಲ, ಖುಷಿಯಿಂದ ಪಾರ್ಟಿ ಮಾಡೋಣ ಎಂದು ತಮಾಷೆ ಮಾಡಿದ್ರು. ಅರುಣಿಮಗೆ ದಿನ ತುಂಬಿದ್ರೂ ಹೆರಿಗೆ ಆಗಿಲ್ವಲ್ಲ ಎಂಬ ದಿಗಿಲು, ಜೊತೆಗೆ ಗಂಡ ಬಂದಿಲ್ಲ ಅನ್ನೋ ಕೊರಗು ಕ್ಷಣ ಕ್ಷಣಗೂ ಹೆಚ್ಚಾಗತೊಡಗಿತು. ಅವಳದೇ ವಾರ್ಡಿನ ಬೇರೆ ಹೆಂಗಸ ಗರ್ಭಿಣಿ ಹೆಂಗಸರು ಅವರವರ ಗಂಡಂದಿರು ಕಾಫಿ ಫ್ಲಾಸ್ಕ್ ಹಿಡಿದು ಊಟದ ಕ್ಯಾರಿಯರ್ ಹಿಡಿದು ಬರುತ್ತಿದ್ದುದನ್ನು ನೋಡಿದರೆ ಈಕೆಯ ಮನಸ್ಸಿನಲ್ಲಿ ಮ್ಯಾಜಿಕ್ ಆದಂತೆ ನನ್ನ ಗಂಡನು ಬಂದು ನನ್ನೆದುರು ನಿಂತರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂದುಕೊಳ್ಳುತ್ತಿದ್ದಳು. ಆದರೆ ಅವಳ ಆಸೆ ನೆರವೇರಲಿಲ್ಲ. ಈ ರಾತ್ರಿ ಇಲ್ಲಿ ಹೇಗೋ ಕಳೆಯೋಣ, ನಾಳೆ ಬೇರೆ ಆಸ್ಪತ್ರೆಗೆ ಹೋಗೋಣ, ಇಲ್ಲಿ ಬೇಡ ಎಂದು ಅವರಮ್ಮ ಹೇಳಿದರು. ಸರಿ ಎಂದು ತಲೆಯಾಡಿಸಿ ಚಿಂತೆಯಲ್ಲೇ ಮುಳುಗಿದ್ದ ಅರುಣಿಮಗೆ ಆ ವಾರ್ಡಿನ ಬೇರೆ ಹೆಂಗಸರ ಸದ್ದಿನಿಂದ ನಿದ್ರೆ ಬರಲಿಲ್ಲ. ಒಂದೊಂದು ಮಗು ಒಂದೊಂದು ರೀತಿ ಅಳುತ್ತಿತ್ತು. ತನ್ನ ಮಗುವಿನ ಧ್ವನಿ ಹೇಗೋ ಎಂದು ಮಗುವಿನ ಧ್ವನಿಯ ನಿರೀಕ್ಷೆಯಲ್ಲಿಯೇ ಆ ರಾತ್ರಿ ಕಳೆದಳು. ಬೆಳಗಾಗುವ ಹೊತ್ತಿಗೆ ಅರುಣಿಮಗೆ ಗಾಢ ನಿದ್ರೆ ಆವರಿಸಿತು. ಒಂಬತ್ತು ಗಂಟೆ ಆದರೂ ಎಚ್ಚರವಾಗಲಿಲ್ಲ. ಬೆಳಗಿನ ರೌಂಡ್ಸ್ಗೆ ಬಂದ ಡಾಕ್ಟರ್ ಎಲ್ಲ ಬಾಣಂತಿಯರನ್ನು ಲವಲವಿಕೆಯಿಂದ ಮಾತನಾಡಿಸುತ್ತಿದ್ದಾಗ ಅಲ್ಲಿದ್ದವರೆಲ್ಲ ನಗುತ್ತಿದ್ದರು. ಆದರೂ ಅದರಲ್ಲೂ ಅರುಣಿಮಾ ಮಲಗಿದ್ದ ಪಕ್ಕ ಅಲ್ಲ ಪಕ್ಕದ ಬೆಡ್ನಲ್ಲಿದ್ದ ಬಾಣಂತಿಯ ಮಗು ಜೋರಾಗಿ ಅಳುತ್ತಿತ್ತು. ಅದರ ತೂಕ ನಾಲ್ಕು ಕೆ ಜಿ ಆಗಿತ್ತು. ಹಾಗಾಗಿ ಡಾಕ್ಟರ್ ಭೀಮಾ ಬಲಭೀಮ ಬಾಲಭೀಮ ಎಂದೇ ಕರೆಯುತ್ತಿದ್ದರು. ಈ ಕಿಚಪಿಚ ಕುಲುಕುಲು ಸದ್ದಿಗೆ ಅರುಣಿಮಗೆ ಎಚ್ಚರವಾಗಿ ಮೆಲ್ಲನೆ ಹೊದಿಕೆ ತೆಗೆದರೆ ಡಾಕ್ಟರ್ ಬೆಳ್ಳನೆ ಬೆಳಕಾಯ್ತೆ ಎಂದರು. ಹಾಗಂತೂ ಎಲ್ಲರೂ ಮತ್ತೊಮ್ಮೆ ನಕ್ಕರು. ಆದರೆ ಡಾಕ್ಟರ್ ಮುಖದಲ್ಲಿ ಅರುಣಿಮಳ ಹೆರಿಗೆ ಕುರಿತು ಚಿಂತೆ ಇತ್ತು. ಅಲ್ಲಿದ್ದ ನರ್ಸ್ಗಳಿಗೆ ಮಧ್ಯಾಹ್ನದವರೆಗೆ ನೋಡಿ ನಂತರ ಡ್ರಿಪ್ಸ್ ಹಾಕಿ ನಾನು ಬರ್ತೇನೆ ಎಂದು ಹೇಳಿ ಹೊರಟರು. ಅರುಣಿಮಗೆ ಇನ್ನೇನು ಆಗುತ್ತೋ ಅನ್ನೋ ದಿಗಿಲು ಮೈ ಮನಸ್ಸನ್ನು ತೀವ್ರವಾಗಿ ಆವರಿಸಿತ್ತು. ನರ್ಸ್ ಅರುಣಿಮಗೆ, ವಾಕ್ ಮಾಡಮ್ಮ, ನೋವು ಬಂದರೂ ಬರಬಹುದು, ಇಲ್ಲ ಅಂದರೆ ಸಿಸೇರಿಯನ್ ಆಗುತ್ತೆ, ಯಾವಾಗಲೂ ಸಿಸೇರಿಯನ್ ಕಡೆ ಯೋಚನೆ ಮಾಡಬಾರ್ದು ಅಂದರು. ದಿನ ತುಂಬಿದರೂ ನೋವಿಲ್ಲದ ಅರುಣಿಮಳ ಮೇಲೆ ಎಲ್ಲರ ಕಣ್ಣು. ಅಲ್ಲಿದ್ದವರೆಲ್ಲ ಏನಾದರೂ ಆಸೆ ಇದ್ದರೆ ಹೇಳ್ಕೊ, ಏನಾದರೂ ತಿನ್ನಬೇಕು ಅನಿಸಿದ್ರೆ ಕೇಳು, ಅದಲ್ಲದೆ ಮಗು ಹುಟ್ಟಿದ ಮೇಲೆ ಹಸಿಮೈ ಆಗುತ್ತೆ, ಪಥ್ಯದಲ್ಲಿ ಇರಬೇಕು ಎಂದರು.
ಕೈ ಹಿಡಿದ ಗಂಡನೇ ಸನಿಹದಲ್ಲಿರದೆ ದೂರ ಸರಿದಿರುವ ಬೇಸರದಲ್ಲಿದ್ದ ಅರುಣಿಮಾ ಯಾರಿಗೂ ಉತ್ತರ ಕೊಡಲಾರದೆ ತಲೆ ತುಂಬ ಹೊದ್ದು ಮಲಗಿಬಿಟ್ಟಳು. ಆದರೆ ನರ್ಸ್ ಅನಸೂಯ ಬಂದು ಅವಳನ್ನು ಎಬ್ಬಿಸಿ, ಇನ್ನೊಮ್ಮೆ ಪರೀಕ್ಷೆ ಮಾಡೋಣ ಬಾ, ಇಲ್ಲಿ ಆಗೋಲ್ಲ ಅಂದರೆ ನಾನೇ ಹೇಳ್ತೇನೆ ಎಂದು ಎಬ್ಬಿಸಿದರು. ಬೆವರಿದಂತಿದ್ದ ಅರುಣಿಮಳನ್ನು ಕಂಡು ಸಂಜೆಯೊಳಗೆ ಖಂಡಿತ ಹೆರಿಗೆ ಆಗುತ್ತೆ ಬಾ ಎಂದು ಕರೆದೊಯ್ದರು. ಅಷ್ಟರಲ್ಲಿ ಅರುಣಿಮಳ ಪರಿಚಯದವರೆಲ್ಲ ಆಸ್ಪತ್ರೆಗೆ ಬಂದು ಇಲ್ಲಿ ಬೇಡ, ಬೇರೆ ಕಡೆ ಅಪ್ಲೈ ಮಾಡೋಣ ನೋಡೋಣ ಎಂದರು. ಅಲ್ಲಿದ್ದವರೆಲ್ಲರೂ ಇಲ್ಲೇ ಆಗಲಿ ಬಿಡಿ, ಇಲ್ಲಿಯೂ ಸ್ಟಾಫ್ ಚೆನ್ನಾಗಿದೆ ಎಂದರು. ನರ್ಸ್ ಅನಸೂಯ ಹೊರಗಿನಿಂದ ಹೆರಿಗೆ ನೋವು ತರಿಸಿರುವ ಇಂಜೆಕ್ಷನ್ ತರಿಸಿ ಹಾಕಿದಾಗಲೂ ನೋವು ಸರಿಯಾಗಿ ಬರಲೇ ಇಲ್ಲ. ಆಸ್ಪತ್ರೆ ಆಯಗಳು ಹೆರಿಗೆ ಟೇಬಲ್ ಮೇಲೆ ಮಲಗಿದ್ದ ಅರುಣಿಮಾ ಹೊಟ್ಟೆಯ ಮೇಲೆ ಕೈ ಆಡಿಸಲು ಮುಂದಾದರು. ಅಲ್ಲಿದ್ದವರೆಲ್ಲ ನೀನು ಕೂಡ ಸಪೋರ್ಟ್ ಮಾಡಬೇಕು, ಇಲ್ಲ ಅಂದರೆ ಆಗೋಲ್ಲ ಎಂದರು. ಇನ್ಯಾರೋ ಮಗು ಬೇಡವಾ ನಿಂಗೆ ಎಂದರು. ಅಂತೂ ಐದು ಗಂಟೆ ಹೊತ್ತಿಗೆ ಪ್ರಯಾಸದ ಹೆರಿಗೆ ಆಯಿತು. ಅರುಣಿಮಳ ತಾಯಿ ಮಗು ಹೋದರೂ ಪರವಾಗಿಲ್ಲ, ಮಗಳು ಉಳಿದ್ರೆ ಸಾಕು ಎಂದರು. ಅಷ್ಟರಲ್ಲಿ ಹೆರಿಗೆಯಾಗಿ ಹೆಣ್ಣು ಮಗು ಎಂದಾಗ ಅಲ್ಲಿದ್ದವರಿಗೆಲ್ಲ ಸಮಾಧಾನವಾಯಿತು. ಮೊಮ್ಮಗಳು ಹುಟ್ಟಿದ್ದರಿಂದ ಅರುಣಿಮಳ ತಾಯಿಗೆ ಸಮಾಧಾನವಾಯಿತು. ಹೆರಿಗೆಯಾಗಿ ಮಗುವಿನ ಆ ಅಳುವನ್ನು ಕೇಳಿಸಿಕೊಂಡ ಅರುಣಿಮಗೆ ಜನ್ಮವಿದ್ದರೆ ಇನ್ನೊಂದು ಹೆರಿಗೆ ಖಂಡಿತ ಬೇಡ ಎನಿಸಿತು. ನರ್ಸುಗಳೆಲ್ಲ ಹೊಸ ಅಮ್ಮ ನೋಡೆ ನಿನ್ನ ಮಗುನ ಎನ್ನುತ್ತಾ ಮಗು ತೋರಿಸಿದರು. ಅರುಣಿಮಾ ಮಗುವನ್ನು ನೋಡುತ್ತಾ ಎಲ್ಲಿ ನಿನ್ನ ಅಪ್ಪ ಎಂದು ಕೇಳಿದಳು. ಹಿಂದಿನಿಂದ ಯಾರೋ ಈ ಹೆಂಗಸರ ಮನಸ್ಸು ನೋಡಿದ್ಯಾ ಹೇಗಂತ ಎನ್ನುತ್ತಾ ಬಾರದೆ ಇರುವ ಗಂಡನನ್ನು ಅಣಕಿಸಿದರು. ಹುಟ್ಟಿದ ಮಗು ಬಹಳ ಮುದ್ದಾಗಿತ್ತು. ಹುಟ್ಟುವಾಗಲೇ ದಟ್ಟವಾದ ಕೂದಲು ವಿಗ್ ತೊಡಿಸಿದ ಹಾಗೆ ಕುತ್ತಿಗೆಯವರೆಗೆ ಹರಡಿಕೊಂಡಿತ್ತು. ಉಗುರುಗಳೆಲ್ಲ ಬೆಳೆದು ಅಮ್ಮನ ಹೊಟ್ಟೆಯಿಂದ ಬರುವಾಗಲೇ ಮುಖ ಪರಚಿಕೊಂಡು ಬಂದಿತ್ತು. ಅದನ್ನು ನೋಡಿದ್ದ ಎಲ್ಲರಿಗೂ ಖುಷಿ. ಅರುಣಿಮಳ ಗಂಡನಿಗೂ ವಿಷಯ ಮುಟ್ಟಿಸಿದರು. ಆತ ಸ್ಪಂದಿಸಿದ್ದು ಅಷ್ಟಕ್ಕಷ್ಟೇ. ಮಗು ಚೆನ್ನಾಗಿದೆಯಾ? ಕಲ್ಲರಾಗಿದೆಯಾ? ಕೈಬೆರಳುಗಳೆಲ್ಲ ಸರಿ ಇದೆ ತಾನೆ ಎಂದು ಗಂಡ ಹೇಳಿದ್ದನ್ನು ಕೇಳಿದ ಅರುಣಿಮಗೆ ಇನ್ನಷ್ಟು ನೋವಾಯಿತು. ಪ್ರಾರಬ್ಧ ಎಂದು ಅವರ ಅಪ್ಪ ಅಮ್ಮನ ಮೇಲೆ ಬೇಜಾರು ಮಾಡಿಕೊಂಡು ಸುಮ್ಮನಾದಳು. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗುವ ದಿನ ಅರುಣಿಮಳ ಗಂಡ ಮತ್ತವಳ ಅತ್ತೆ ಎರಡು ಫ್ರಾಕ್ ಹಿಡಿದುಕೊಂಡು ಬಂದರು. ಕಾಟಾಚಾರಕ್ಕೆ ಅನ್ನುವುದನ್ನು ಸಾಬೀತು ಮಾಡಿತ್ತು. ಹೆಣ್ಣು ಹುಟ್ಟಿದೆ ಅನ್ನುವ ಭಾವ ತಾಯಿ ಮಗನಲ್ಲಿ ಇದೆ ಅನ್ನುವುದನ್ನು ಅಲ್ಲಿದ್ದ ಎಲ್ಲರಿಗೂ ಸ್ಪಷ್ಟವಾಗಿ ಗೋಚರಿಸುತ್ತಿತ್ತು.
ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ ಅರುಣಿಮಳ ಮುಖ ಚಿಂತೆಯ ಭಾರದಿಂದ ತತ್ತರಿಸಿದಂತಾಯಿತು. ಆದರೆ ಅರುಣಿಮಾ ತವರಲ್ಲಿ ಮಗುವನ್ನು ಮನೆ ತುಂಬಿಸಿಕೊಳ್ಳುವ ಸಂಭ್ರಮಕ್ಕೆ ಕೊರತೆ ಇರಲಿಲ್ಲ. ಮಗು ಬಾಣಂತಿ ಮನೆಗೆ ಬರುತ್ತಿದ್ದಂತೆ ಪಕ್ಕದ ಮನೆ ಅಜ್ಜಿ ಬಂದು ಆರತಿ ಮಾಡಿ ದೃಷ್ಟಿ ನಿವಾಳಿಸಿ ಮಗುವನ್ನು ಮನೆಗೆ ಬರಮಾಡಿಕೊಂಡರು. ಮನೆಗೆ ಬಂದ ಹೊಸ ಸದಸ್ಯೆಗೆ ಸೋದರ ಮಾವಂದಿರು Johnson baby kit, rubber sheet ಮೊದಲಾದವುಗಳನ್ನು ತಂದು ಜೋಡಿಸಿದರು. ಅಷ್ಟರಲ್ಲಿ ಅರುಣಿಮಳ ಗಂಡ ಹಾಗೂ ಅತ್ತೆಗೆ ಊರಿಗೆ ಹೊರಡಲು ಅವಸರವಾಯಿತು. ಗಂಡ ಈಗಲಾದರೂ ಮಾತನಾಡಿಸುತ್ತಾನೆ ಅನ್ನುವ ಆಸೆ ಅರುಣಿಮಳ ಪಾಲಿಗೆ ಕಡೆಗೂ ಸುಳ್ಳಾಯಿತು. ಅವನು ಬಂದವನೇ ಎರಡು ಸಾವಿರ ರೂಪಾಯಿಯ ನೋಟೊಂದನ್ನು ಹೆಂಡತಿಯ ತಲೆ ಹತ್ತಿರ ಇಟ್ಟು ಹುಷಾರ್ ಎಂದಷ್ಟೇ ಹೇಳಿ ಹೊರಟ. ಗಂಡ ಹೇಳಿದ ಹುಷಾರ್ ಎನ್ನುವ ಪದ ಅರುಣಿಮಳಿಗೆ ಹೆಣ್ಣು ಹುಟ್ಟಿದೆ ಹುಷಾರ್ ಅಂದನೇ ಇಲ್ಲ, ನನಗೆ ನನ್ನಮ್ಮ ಇನ್ನೊಂದು ಮದುವೆ ಮಾಡುತ್ತಾಳೆ ಹುಷಾರ್ ಎಂದನೆ, ಇನ್ನು ನೀನು ಮಾತನಾಡುವ ಹಾಗಿಲ್ಲ ಹುಷಾರ್ ಅಂದನೆ, ಈಗ ಸರಿ ಇನ್ನೊಂದು ಮಗು ಗಂಡಾಗಬೇಕು ಹುಷಾರ್ ಎಂದನೆ ಎಂಬ ನಾನಾ ಯೋಚನೆಗಳು ಸುಳಿದಾಡುವಂತೆ ಮಾಡಿದವು. ತಾಯಿಗೆ ಮಗಳ ಸಂಸಾರದ ವಿಚಾರದಲ್ಲಿ ಬಹಳ ಬೇಸರವಾಯಿತು. ಏನೇ ಆದರೂ ಹೊರಗೆ ತೋರಿಸಿಕೊಳ್ಳುವಂತಿಲ್ಲ ಎಂದು ಅರುಣಿಮಳ ತಂದೆ ದುಃಖದಿಂದಲೇ ಅಳಿಯ ಮತ್ತು ಅವನ ತಾಯಿ ಇಬ್ಬರನ್ನು ಬಸ್ ಸ್ಟ್ಯಾಂಡ್ನವರೆಗೆ ಬಿಡಲು ಹೋದರು. ಅಲ್ಲಿಯೂ ಅರುಣಿಮಳ ಗಂಡ ಅವಳ ತಲೆಯ ಹತ್ತಿರ ಎರಡು ಸಾವಿರ ರೂಪಾಯಿ ಇಟ್ಟಿದ್ದೇನೆ, ಅವಳಿಗೆ ಏನು ಬೇಕೋ ತರಿಸಿಕೊಡಿ ಎಂದ. ಆಗ ಅಳಿಯನ ಮೇಲೆ ಸಹಿಸದಷ್ಟು ಕೋಪ ಬಂದರೂ ಸಿಟ್ಟನ್ನು ಅದುಮಿಟ್ಟುಕೊಂಡು ಮಾತನಾಡದೆ ಬಾಣಂತಿ ಆರೈಕೆಗೆ ಏನು ಬೇಕೋ ಎಲ್ಲವನ್ನೂ ತೆಗೆದುಕೊಂಡು ಬಂದರು. ಅರುಣಿಮಾ ತಾಯಿಗೆ ಈಗ ಕೈ ತುಂಬ ಕೆಲಸ. ಬಹಳ ಮುದ್ದಾಗಿದ್ದ ಮೊಮ್ಮಗಳನ್ನು ಬಿಟ್ಟು ಇರುತ್ತಿರಲಿಲ್ಲ. ಅದು ಬಹಳ ಚುರುಕಾದ ಮಗು. ಟಿವಿ ಆನ್ ಮಾಡಿದರೆ ಸುಮ್ಮನಿರುತ್ತಿತ್ತು, ಆಫ್ ಮಾಡಿದರೆ ಅಳುತ್ತಿತ್ತು. ಹುಟ್ಟಿದ ಕೆಲವೇ ದಿನಗಳಲ್ಲಿ ಆ ಮಗು ಸೋದರ ಮಾವಂದಿರು ಹಾಗೂ ಅಜ್ಜಿ ತಾತರ ಅಚ್ಚುಮೆಚ್ಚಿನ ಕೂಸಾಯಿತು. ಹೆರಿಗೆಯ ಸಮಯದಲ್ಲಿ ಗಂಡ ಬಂದಿಲ್ಲ ಅನ್ನುವ ನೋವು ಕ್ರಮೇಣ ಅರುಣಿಮಗೆ ಕಡಿಮೆಯಾದರೂ ಮತ್ತೆ ತನಗೋಸ್ಕರ ಅಲ್ಲದೆ ಇದ್ದರೂ ಮಗು ನೋಡಲಿಕ್ಕಾದರೂ ಬರಬಹುದಿತ್ತಲ್ಲ, ಬರಬಹುದು ಎಂದೇ ಗಂಡನ ನಿರೀಕ್ಷೆಯಲ್ಲಿದ್ಲು. ಅಕ್ಕಪಕ್ಕದ ಮನೆಯವರಂತೂ ಅವರ ಮನೆ ಮಗಳಿಗೆ ಹೆರಿಗೆ ಆಗಿದೆಯೇನೋ ಎನ್ನುವಂತೆ ಬಾಣಂತಿ ಅಡುಗೆಗಳನ್ನು ಮಾಡಿ ತಂದುಕೊಡುತ್ತಿದ್ದರು. ಮಗುವಿಗೆ ಬಾಣಂತಿಗೆ ಸ್ನಾನ ಮಾಡಿಸಲು ಬರುತ್ತಿದ್ದರು. ಬಾಣಂತಿ ಆರೈಕೆಗೆ ನಾಟಿ ಔಷಧಿ ತರಿಸುವುದು ಮಾಡುತ್ತಿದ್ದರು. ಇನ್ನು ಅವರ ಮನೆ ಮಕ್ಕಳಂತೂ ಮಗು ಕೊಡ್ತೀರಾ, ಸ್ವಲ್ಪ ಹೊತ್ತು ಆಟ ಆಡಿಸಿ ಕರ್ಕೊಂಡು ಬರ್ತೀವಿ ಎನ್ನುತ್ತಿದ್ದರು. ಅರುಣಿಮಳ ಗೆಳತಿಯರು ಮಗುವನ್ನು ನೋಡಲು ಆಟಿಕೆ, ಸ್ವೆಟರ್, ಟೋಪಿಗಳ ರಾಶಿ ಹಿಡಿದು ಬರುತ್ತಿದ್ದರು. ಮಗುವಿಗೆ ಬಂದ ಆಟಿಕೆಗಳನ್ನು ಮಗುವಿಗೆ ಕೊಡುವುದರ ಬದಲು ದೊಡ್ಡವರೇ ಮೊದಲು ಆಟವಾಡುತ್ತಿದ್ದರು. ಮಗುವಿನ ಪ್ಯಾಡ್ ಚೇಂಜ್ ಮಾಡಲು ಮನೆಯವರೆಲ್ಲ ಪೈಪೋಟಿ ಮಾಡುತ್ತಿದ್ದರು. ಇವೆಲ್ಲ ಅರುಣಿಮಗೆ ಖುಷಿ ಕೊಟ್ಟರೂ ಮನಸ್ಸಿನಲ್ಲಿ ಅವ್ಯಕ್ತ ನೋವೊಂದು ಇದ್ದೇ ಇತ್ತು. ಅರುಣಿಮಳ ಮನೆ ಮೇನ್ ರೋಡ್ ಪಕ್ಕದಲ್ಲಿಯೇ ಇದ್ದುದರಿಂದ ಹೋಗುವ ಬರುವ ಬಸ್ಗಳ ಸದ್ದು ಚೆನ್ನಾಗಿ ಕೇಳಿಸುತ್ತಿತ್ತು. ಕಡೆಯ ಬಸ್ ಬಂದಾಗಲೆಲ್ಲ ಈ ದಿನ ನನ್ನ ಗಂಡ ಡ್ಯೂಟಿ ಮುಗಿಸಿ ಬರುತ್ತಾನೆ ಎಂದು ಯೋಚನೆ ಮಾಡಿಕೊಂಡು ತನ್ನ ಮನಸ್ಸಿನಲ್ಲಿಯೇ ಹಾಗೊಂದು ವೇಳೆ ಅವರು ಬಂದಿದ್ದರೆ ಈಗ ಬಸ್ಸಿನಿಂದ ಇಳಿಯುತ್ತಾರೆ, ಇಳಿದು ಒಂದೊಂದೇ ಹೆಜ್ಜೆ ಇಟ್ಟು ಬರುತ್ತಾರೆ, ಈಗ ಅಂಗಡಿ ದಾಟಿರ್ಬೋದು, ಈಗ ಮೆಡಿಕಲ್ ಶಾಪ್ ಬಳಿ ಬಂದಿರ್ಬೋದು, ಈ ರಸ್ತೆಯ ತಿರುವು, ಹೀಗೆ ಬಸ್ನಿಂದ ಇಳಿದು ತಾನೇ ನಡೆದುಕೊಂಡು ಬರುತ್ತಿದ್ದೇನೆ ಅನ್ನುವಷ್ಟು ಆ ನಡಿಗೆಯನ್ನು ಸ್ವಂತ ತಾನೇ ಅನುಭವಿಸುತ್ತಿದ್ದಳು. ಅವರು ಬಂದೇ ಬರುತ್ತಾರೆ, ಐನೂರು ಎಣಿಸುವುದರೊಳಗೆ ಬರಬಹುದು, ಇಲ್ಲ ಎಣಿಸಿದ್ದು ಸರಿ ಹೋಗಲಿಲ್ಲ, ಮತ್ತೆ ಇನ್ನೊಮ್ಮೆ ಸರಿಯಾಗಿ ಎಣಿಸ್ತೇನೆ, ಇಲ್ಲ ಮತ್ತೆ ಎಣಿಸ್ತೇನೆ ಎಂದು ಒಂದರಿಂದ ಐನೂರು, ಒಂದರಿಂದ ಐನೂರು ನೂರುಗಳನ್ನು ಎಣಿಸುತ್ತಲೇ ನಿದ್ರೆಗೆ ಜಾರಿಬಿಡುತ್ತಿದ್ದಳು. ಬೆಳಗಾದಾಗ ಮತ್ತೆ ಮಗುವಿಗೆ ಸ್ನಾನಾದಿ ಆರೈಕೆಯಲ್ಲಿಯೇ ಸಮಯ ಸರಿಯುತ್ತಿತ್ತು. ಮಗು ನೋಡಲು ಬಂದವರು ಇವರಪ್ಪ ಬಂದಿದ್ದಾರೆ ಎಂದು ಕೇಳುತ್ತಿದ್ದರು. ಹೌದು, ರಾತ್ರಿ ಬಂದು ಬೆಳಿಗ್ಗೆ ಹೋದ್ರು ಎಂದು ಹಸಿ ಸುಳ್ಳನ್ನು ಮನೆ ಮಂದಿಯೆಲ್ಲ ಹೇಳುತ್ತಿದ್ದರು. ಹೆಣ್ಣು ಹುಟ್ಟಿದ ಖುಷಿ ಆ ಮನೆಯಲ್ಲಿ ಎಲ್ಲರಿಗೂ ಇತ್ತು. ಮಗುವಿಗೆ ಎರಡು ತಿಂಗಳಾಗುವ ಹೊತ್ತಿಗೆ ಅರುಣಿಮಳ ಅಮ್ಮ ಸುಮ್ಮನಿರದೆ ಕೈಗೆ ಬಳೆ, ಕಾಲಿಗೆ ಗೆಜ್ಜೆ, ಉಡುದಾರ ತಂದು ತೊಡಿಸಿಬಿಟ್ಟರು. ಮಗು ಈ ಹೊಸ ಹೆಜ್ಜೆ ಸದ್ದಿಗೆ ಹಾಡಿದ್ದೇ ಹಾಡಿದ್ದು. ಆ ಮುದ್ದು ಮಗುವಿಗೆ ದೃಷ್ಟಿ ತೆಗೆಯಲು ತಾ ಮುಂದು ನಾ ಮುಂದು ಎಂದು ಮಗು ನೋಡಲು ಬಂದವರೆಲ್ಲ ಹೇಳುತ್ತಿದ್ದರು. ಒಂದು ಮಧ್ಯಾಹ್ನ ಮಗಳು ಅರುಣಿಮ ಮಲಗಿದ್ದಾಳೆ ಎಂದು ತಿಳಿದ ಅವರಪ್ಪ ಅಮ್ಮ ಇಂತಹ ಮಗುವನ್ನು ನೋಡದ ಇವನು ಎಂಥವನಿರಬೇಕು ಎಂದು ಕೊರಗುತ್ತಿದ್ದರು. ಇದನ್ನು ಕೇಳಿಸಿಕೊಂಡು ಮತ್ತೆ ತನ್ನ ನೋವನ್ನು ಯಾರ ಬಳಿ ಹೇಳಲಿ ಎಂದು ಸುಮ್ಮನಾದಳು. ಮತ್ತೆ ರಾತ್ರಿಯಾಗುತ್ತಲೇ ಈ ದಿನ ಬರುತ್ತಾನೆ ಎಂದು ಮತ್ತದೇ ಎಣಿಕೆ ಮಾಡತೊಡಗುತ್ತಿದ್ದಳು. ಯಾರೇ ಬಂದರೂ ಗಂಡನೇ ಬಂದ ಎಂದು ಬಾರದ ಗಂಡನಿಗಾಗಿ ಕಾತರಿಸುತ್ತಿದ್ದಳು. ತಿಂಗಳಿಗೊಮ್ಮೆ ಹದಿನೈದು ದಿನಕ್ಕೊಮ್ಮೆ ಬಂದರೂ ಗಂಡನನ್ನು ಕಾಣಲು ತುದಿಕಾಲಲ್ಲಿ ನಿಲ್ಲುತ್ತಿದ್ದಳು.
ಅವನನ್ನು ಬೈಯಬೇಕೋ ಇಲ್ಲ ಪ್ರೀತಿಯಿಂದ ಇನ್ಮುಂದೆ ಹೀಗೆ ಮಾಡಬೇಡ ಎನ್ನಬೇಕೋ, ಇಲ್ಲ ಗದರಿ ಬರ್ತೀಯೋ ಇಲ್ಲವೋ ಎಂದು ಕೇಳಬೇಕೋ ಎಂದು ಅವಳು ಯೋಚಿಸುತ್ತಿದ್ದಳು. ಮಗು ದಿನೇ ದಿನೇ ಬಹಳ ಮುದ್ದು ಮುದ್ದಾಗಿ ಬೆಳೆಯುತ್ತಿತ್ತು. ಒಂದು ದಿನ ಮಧ್ಯಾಹ್ನದ ಹೊತ್ತಿಗೆ ಅರುಣಿಮಳ ಗಂಡ ದಿಢೀರ್ ಅಂತ ಬಂದುಬಿಟ್ಟ. ಮಗುವನ್ನು ನೋಡಲು ಬಂದ ಅರುಣಿಮಳ ಗಂಡನನ್ನು ಕಂಡು ಮನೆಯವರಿಗೆಲ್ಲ ಆತ ದಾರಿ ತಪ್ಪಿರಬಹುದು ಅನಿಸಿದರೂ ಅತಿ ಸಂತೋಷವಾಯಿತು. ಆಗ ತಾನೇ ಸ್ನಾನ ಮಾಡಿ ಧೂಪ ಹಾಕಿ ಮಲಗಿಸಿ ಎದ್ದ ಮಗುವಿಗೆ ಕಾಡಿಗೆ ಹಚ್ಚಿ ಚಂದದ ಫ್ರಾಕ್ ಹಾಕಿಬಿಟ್ಟರೆ ಆ ಮಗು ಕಾಲ್ಗೆಜ್ಜೆ ಸದ್ದು ಮಾಡಿಕೊಂಡು ಅಂಬೆಗಾಲು ಹಾಕುತ್ತಾ ಅಪ್ಪನ ಬಳಿ ಹೋಯಿತು. ಕುಳಿತಿದ್ದ ಆತ ಮಗಳನ್ನು ಒಂದೇ ಬಾರಿಗೆ ಬಾಚಿ ತಬ್ಬಿಕೊಂಡ. ಅದನ್ನು ಕಂಡ ಅರುಣಿಮಳ ಕಣ್ಣಲ್ಲಿ ಆನಂದ ಬಾಷ್ಪ ತುಳುಕಿತು. ಗಂಡ ಊರಿಗೆ ತೆರಳಿದ ನಂತರ ಮಗು ಹೇಗೋ ಅಂಬೆಕಾಲು ಹಾಕಲು ಶುರು ಮಾಡಿದೆ. ಇನ್ನು ಸುಮ್ಮನಿದ್ದರೆ ಆಗುವುದಿಲ್ಲ, ಆರಾಮವಾಗಿ ಆರೈಕೆ ಮಾಡಿಕೊಳ್ಳುವ ಅದೃಷ್ಟ ನನ್ನ ಹಣೆಯಲ್ಲಿ ಬರೆದಿಲ್ಲ. ಎಷ್ಟು ಸಾಧ್ಯವೋ ಅಷ್ಟು ಬೇಗ ಗಂಡ ಇದ್ದಲ್ಲಿಗೆ ಹೋಗುವುದು ಉತ್ತಮವೆನಿಸಿತು. ತಾಯಿಯ ಬಳಿಯಲ್ಲಿ ಕಳುಹಿಸಿಕೊಡಿ ಎಂದಳು. ಮಗು ಚಿಕ್ಕದಿದೆ, ನಾವು ಕಳಿಸಲ್ಲ, ಹೆಜ್ಜೆ ಹಾಕ್ಲಿ, ಮನೆ ತುಂಬ ಓಡಾಡ್ಲಿ ಎಂದರು. ಮತ್ತೆ ಮತ್ತೆ ಕೇಳಿದಕ್ಕೆ ಹೋಗು ನೀನು, ಆದರೆ ಮಗುವನ್ನು ಕಳಿಸಲ್ಲ ಎಂದರು. ಆದರೂ ಅಮ್ಮನಿಗೆ ಮಗಳ ಸೂಕ್ಷ್ಮ ಮನಸ್ಸು ಅರ್ಥವಾಗಿ ಮಗು ಬಾಣಂತಿಯನ್ನು ಕಳುಹಿಸಲು ಆಲೋಚಿಸುತ್ತಿದ್ದರು. ಮಗು ಹುಟ್ಟಿ ಅಷ್ಟು ದಿನವಾದರೂ ಹೆಣ್ಣು ಹುಟ್ಟಿದೆ ಎನ್ನುವ ಸಿಟ್ಟು ಅರುಣಿಮಳ ಅತ್ತೆಯಲ್ಲಿ ಕೊಂಚವೂ ತಗ್ಗಿರಲಿಲ್ಲ. ಆದರೆ ಗಂಡನಿಗೆ ಮಗುವಿನ ಮುಗ್ಧ ನಗುವಿನ ಸಿಂಚನ ಉಲ್ಲಾಸ ತರುತ್ತಿತ್ತು. ಆ ಮಗುವಿನ ಕೇಕೆ ಅವಳ ಗಂಡನನ್ನು ಅಣಕಿಸುತ್ತಿತ್ತು. ಮಗು ಒಮ್ಮೊಮ್ಮೆ ನಕ್ಕಾಗಲೂ ಅವನಿಗೆ ತಾನು ಹೆಂಡತಿಯ ವಿಷಯದಲ್ಲಿ ತೋರಿದ್ದ ಅಸಡ್ಡೆ ನೆನಪಾಗುತ್ತಿತ್ತು. ತಪ್ಪು ಮಾಡಿದ್ದೀಯಾ ಎನ್ನುವುದನ್ನು ಮತ್ತೆ ಮತ್ತೆ ನೆನಪಿಸುತ್ತಿತ್ತು. ಭಾವೋದ್ವೇಗದಿಂದ ಈಗಲೇ ಕ್ಷಮೆ ಕೇಳಲೇ ಎನಿಸುತ್ತಿತ್ತು. ಅದೇ ಸಮಯಕ್ಕೆ ಮಗು ಏಕೋ ಜೋರಾಗಿ ಅಳಲು ಪ್ರಾರಂಭಿಸಿತು. ಅಲ್ಲಿದ್ದವರೆಲ್ಲ ಯಾರಿಗೂ ಆ ಮಗುವನ್ನು ಸಮಾಧಾನ ಮಾಡಲಾಗಲಿಲ್ಲ. ಮನೆಯಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮವಿದ್ದುದರಿಂದ ಬಂದವರಿಗೆಲ್ಲ ತಾಂಬೂಲ ಕೊಡುವಲ್ಲಿ ಅರುಣಿಮಾ ಖುಷಿ ಬ್ಯುಸಿಯಾಗಿದ್ದಳು. ಗಂಡನನ್ನು ಕರೆದು ಮಗುವನ್ನು ಸ್ವಲ್ಪ ಎತ್ತಿಕೊಂಡು ಆಚೆ ಹೋಗಿ, ಇಲ್ಲಿ ಇರೋಕ್ಕಾಗ್ತಿಲ್ಲ ಎಂದಳು. ಅವನು ಮಗಳನ್ನು ಎತ್ತಿಕೊಂಡು ಟ್ಯಾರೆಸ್ ಮೇಲೆ ಹೋಗಿ ಬಸ್, ಗಿಡ, ಮರ, ಮನೆ ಮೇಲೆ ಹಬ್ಬಿಸಿದ ಎಲೆ, ಬಳ್ಳಿ, ಮರ್ಲೆ, ಮಲ್ಲಿಗೆ ಬಳ್ಳಿ ತೋರಿಸುತ್ತಿದ್ದ.
ಹೋಗಿ ಬರುವ ಜನರನ್ನು ತೋರಿಸ್ತಿದ್ದ. ಆದರೆ ಮಗು ತಂದೆಯ ಅಪ್ಪುಗೆಯಲ್ಲಿ ಬಂದಾಗಲೇ ಅಳು ನಿಲ್ಲಿಸಿ ಅಪ್ಪನ ಜೇಬಿನಿಂದ ಪೆನ್ ತೆಗೆದು ಅಪ್ಪನ ಮೂತಿಗೆ ತಿವಿಯುತ್ತಿತ್ತು. ಆ ಹಿತಸ್ಪರ್ಶವನ್ನು ಅನುಭವಿಸಿದ ಅವನಿಗೆ ದುಃಖ ಹೊಮ್ಮಳಿಸಿ ಬಂದು ಮಗಳನ್ನು ತಬ್ಬಿಕೊಂಡು ಬಿಕ್ಕಿ ಅಳಲಾರಂಭಿಸಿದ. ತಂದೆ ಮಗಳು ಎಲ್ಲಿ ಹೋದರೂ ಸದ್ದೇ ಇಲ್ಲ ಎಂದು ಟ್ಯಾರೆಸ್ ಹತ್ತಿರ ಅರುಣಿಮಗೆ ಪ್ರಾಯಶ್ಚಿತ್ತ ತಪ್ತ ಗಂಡನನ್ನು ನೋಡಿ ಹೇಗೆ ಪ್ರತಿಕ್ರಿಯಿಸಬೇಕೋ ತಿಳಿಯಲಿಲ್ಲ. ಪ್ರಾಯಶ್ಚಿತ್ತಕ್ಕಿಂತ ದೊಡ್ಡದು ಇಲ್ಲ ಎನ್ನುವಂತೆ ಜಡವಾಗಿ ನಿಂತು ಬಿಟ್ಟಳು. ಆಕಸ್ಮಿಕವಾಗಿ ಹೆಂಡತಿಯನ್ನು ನೋಡಿ ದಯನೀಯವಾಗಿ ಮಗುವನ್ನು ಕೊಡಲು ಬಂದವನನ್ನು ತಡೆದ ಅರುಣಿಮಾ, ನನಗೆ ಇನ್ನೂ ಸ್ವಲ್ಪ ಕೆಲಸವಿದೆ, ಇನ್ನು ಸ್ವಲ್ಪ ಹೊತ್ತು ಆಟ ಆಡಿಸಿ ಎಂದಳು. ಅಪ್ಪನ ಅಷಾಢೀಭೂತತನವನ್ನು ಮಗಳು ತಿದ್ದಿದ್ದಳು ಎಂದುಕೊಳ್ಳುತ್ತಾ ಇನ್ನಿಲ್ಲದ ಖುಷಿಯಿಂದ ಕೆಳಗಿಳಿದು ಇನ್ನು ಉತ್ಸಾಹದಿಂದ ಉಳಿ ಉಳಿದ ಕೆಲಸದಲ್ಲಿ ತೊಡಗಿದಳು. ನಂತರದ ದಿನಗಳಲ್ಲಿ ಅರುಣಿಮಳ ಗಂಡನಿಗೆ ಹೆಂಡತಿ ಮಗುವನ್ನು ತುಂಬ ಮಿಸ್ ಮಾಡಿಕೊಂಡೆ ಅನ್ನುವ ಪಾಪಪ್ರಜ್ಞೆ ಬಹುವಾಗಿ ಕಾಡಿತು. ಒಂದು ದಿನ ನೋಡಿ ಹೆಂಡತಿ ಮಗುವನ್ನು ಬೇಗ ತನ್ನ ಮನೆ ತುಂಬಿಸಿಕೊಂಡ. ಆಗಷ್ಟೇ ಹೆಜ್ಜೆ ಹಾಕಲಾರಂಭಿಸಿದ ಮಗಳಿಗೆ ಹೊಸ ವಾಕರ್, ಆಟಿಕೆಗಳನ್ನು ತಂದ. ಅರುಣಿಮಗೆ ಗಂಡನಲ್ಲಿ ಆದ ಬದಲಾವಣೆ ಕಂಡು ಸ್ವರ್ಗಕ್ಕೆ ಮೂರೇ ಗೇಣು ಅನ್ನುವ ಭಾವ ಮೂಡಿಸಿತು. ಹೊಸ ಲಾಕ್ ವಾಕರ್ನಲ್ಲಿ ಮಗಳು ಹೆಜ್ಜೆ ಹಾಕುತ್ತಿದ್ದ ಆ ಸಪ್ಪಳ ಮನೆಯಲ್ಲಿ ಆವರಿಸಿ ಹೊಸ ಉಲ್ಲಾಸ ಮೂಡಿಸಿತ್ತು. ಹೆಣ್ಣಿನ ಕುರಿತಾದ ತಿರಸ್ಕಾರ ಹೆಣ್ಣಿನಿಂದಲೇ ನಾಮಾವಶೇಷವಾಗಿತ್ತು. ಕಡೆಗೂ ಅರುಣಿಮಳ ಅವ್ಯಕ್ತ ವನವಾಸ ಮುದ್ದು ಮಗಳ ಗೆಜ್ಜೆ ಸದ್ದಿನಿಂದ ಕೊನೆಗೊಂಡಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.